ಹಲೋ ಫ್ರೆಂಡ್ಸ್, ನಮಸ್ತೆ. Welcome to Skanda Creations. ಇವತ್ತು ನಾನು ನೋಡಿ ಬ್ಲೂ crystal beads ತೊಗೊಂಡಿದ್ದೀನಿ, 4 mm crystal beads. ಹಾಗೆ ಇದು ನೋಡಿ ಈ ಥರ ಪೆಂಡೆಂಟ್ ತೊಗೊಂಡಿದ್ದೀನಿ. ಹಾಗೆ ಇದು ಕನೆಕ್ಟರ್ಸು. ಇದನ್ನು ನಾನು ನೈಲಾನ್ ಥ್ರೆಡ್ಡಿಂದ ಮಾಡ್ತಾಯಿದ್ದೀನಿ ನೋಡಿ. ಹಾಗೆ ಬಾಲ್ ಬೀಡ್ ತೊಗೊಂಡಿದ್ದೀನಿ, ಬ್ಲೂ ಕಲರು ದೊಡ್ಡದು 8 mmದು. ಹಾಗೆ ಗೋಲ್ಡನ್ ಬೀಡ್ಸ್ ಕೂಡ ತೊಗೊಂಡಿದ್ದೀನಿ. ಇವಾಗ ನೈಲಾನ್ ಥ್ರೆಡ್ಗೆ ಸೂಜಿ ಹಾಕ್ಕೊಂಡು ನೋಡಿ ಹೀಗೆ ಒಂದೆಳೆ ಒಂದೆಳೆ ದಾರ ಸೂಜಿಗೆ ಪೋಣಿಸ್ಕೊಂಡು ಅದು ನೋಡಿ ಹೀಗಾಯಿತು. ಇವಾಗ ನೋಡಿ ಹೀಗೆ ಎರಡೆಳೆ ದಾರ ಇವಾಗ ಈ ಥರ ಮಾಡಿಕೊಂಡು ಎರಡು ಸೈಡೂ ಸೂಜಿ ಹಾಕ್ಕೊಂಡಾಗ ಆವಾಗ ಎರಡು ಸೈಡೂ ನಾನು 2 ಲೇಯರ್ಸ್ ಮಾಡ್ತಾಯಿದ್ದೀನಿ ನೋಡಿ ಹೀಗೆ. ಅಂದರೆ ಈಕ್ವಲ್ ಆಗೇ ಇರುತ್ತೆ. 2 ಸ್ಟ್ರಿಂಗ್ಸು ನೋಡಿ. ಫಸ್ಟು ಎರಡು ಲೇಯರ್ಸು ಜಾಯಿನ್ ಮಾಡಿ ಒಂದು ಗೋಲ್ಡನ್ ಬೀಡು ಹಾಗೆ ಬ್ಲೂ ಬೀಡು ಮತ್ತು ಗೋಲ್ಡನ್ ಬೀಡನ್ನ ಹೀಗೆ ಹಾಕ್ಕೊಂಡು ಆಮೇಲೆ ಸೆಪ್ರೇಷನ್ ಮಾಡಿಕೊಂಡು ಈ ಥರ ಕ್ರಿಸ್ಟಲ್ ಬೀಡ್ಸ್ನ ಹಾಕ್ಕೋತೀನಿ. ಇದು ಫುಲ್ಲು ಪ್ಲೇನ್ crystal beads, ಬರೀ ಕ್ರಿಸ್ಟಲ್ ಬೀಡ್ಸ್ ಮಾತ್ರ ಹಾಕ್ಕೋತಾ ಇದ್ದೀನಿ, ಮಧ್ಯದಲ್ಲಿ ಯಾವುದೂ ಬೀಡ್ಸು ಹಾಕ್ಕೋತಾ ಇಲ್ಲ ನೋಡಿ ಹೀಗೆ. ನೋಡಿ ಹೀಗೆ ಎರಡು ಲೇಯರು ಈ ಥರ ಮಾಡ್ಕೊಳ್ಬೇಕು. ನೋಡಿ ನಾನು ಮಣಿ ಪೋಣಿಸ್ಕೊಂಡಿದ್ದೀನಿ. ಟೋಟಲಿ 60 ಬೀಡ್ಸು ತೊಗೊಂಡಿದ್ದೀನಿ ನಾನು. ಒಂದು ಲೇಯರಲ್ಲಿ 60, ಇನ್ನೊಂದು ಲೇಯರಲ್ಲಿ 60 ಬೀಡ್ಸು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದನ ನೀವು ಮಾಡ್ಕೊಳ್ಬೋದು. ನಾನು ಟೋಟಲ್ 22 ಇಂಚಸ್ ಬರೋ ಹಾಗೆ ಮಾಡ್ಕೊಂಡಿದ್ದೀನಿ ನೋಡಿ. ಕೊನೆಯಲ್ಲೂ ಹೀಗೇ ಎರಡು ಲೇಯರು ಸೇರಿ ಒಂದು ಸತಿ ಬೀಡ್ಸ್ ಹಾಕೋತೀನಿ. ಹೀಗೆ ಹಾಕ್ಕೊಂಡ್ಮೇಲೆ ಫಸ್ಟು ಒಂದು ಗಂಟು ಹಾಕ್ಕೊಂಬಿಡ್ತೀನಿ. ಎರಡು ಸೈಡು ಹಾಗೆ ಮಾಡಬೇಕು. ಒಂದು ಸೈಡ್ ಹೇಗೆ ಲಾಕ್ ಮಾಡೋದು ಕೊನೆಯಲ್ಲಿ ಅಂತ ನೋಡ್ಕೊಡಿ. ಹೀಗೆ ಗಂಟು ಹಾಕ್ಕೋಬೇಕು. ಒಂದು ಸತಿ ಗಂಟು ಹಾಕ್ಕೊಳ್ಳಿ, ಒಂದು ಸತಿ ಇಲ್ಲ ಎರಡು ಸತಿ ಗಂಟು ಹಾಕ್ಕೊಂಡು ಆಮೇಲೆ ಅದಕ್ಕೆ ಜಂಪ್ ರಿಂಗ್ನ ಆ್ಯಡ್ ಮಾಡ್ಕೊಳ್ಬೇಕು ನೋಡಿ. ನೋಡಿ ಆಮೇಲೆ ಜಂಪ್ ರಿಂಗಿಗೆ ಈ ಥರ ಕನೆಕ್ಟ್ ಮಾಡ್ಕೊಳ್ಳೋದು. ಎಡ್ಜಲ್ಲಿ ಹೀಗೆ ಇಟ್ಕೊಂಡ್ರೆ ನೋಡಿ ಈ ಥರ ಹೇಳ್ಕೊಂಡ್ರೆ ಅದು ನೀಟಾಗೆ ಎಡ್ಜಲ್ಲಿ ಕೂತ್ಕೊಳ್ಳುತ್ತೆ.
ನೋಡಿ ಹೀಗೆ ಅಷ್ಟೇ, ಒಂದು 2-3 ಸತಿ ಬಿಗ್ಗಿಯಾಗಿ ಗಂಟು ಹಾಕ್ಕೊಂಡ್ಬಿಟ್ರೆ ಅದು ನೀಟಾಗಿ ಫಿಕ್ಸ್ ಆಗುತ್ತೆ. ಆಮೇಲೆ ಸ್ವಲ್ಪ ಫೆವಿಕಾಲ್ನ ಹಾಕ್ಕೊಳ್ಬೇಕಾಗತ್ತೆ. ನೈಲಾನ್ ಥ್ರೆಡ್ ಆಗಿರೋದ್ರಿಂದ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಅದು ಸ್ವಲ್ಪ ಫೆವಿಕಾಲು ಹಾಕ್ಕೊಳ್ಬೇಕಾಗತ್ತೆ, ಅವಾಗ ಅದು ರಿಮೂವ್ ಆಗಲ್ಲ. ನೋಡಿ ಹೀಗೆ ಒಂದು 2-3 ಸತಿ ಹೀಗೆ ಗಂಟು ಹಾಕ್ಕೊಂಡು ಎಕ್ಸ್ಟ್ರಾಸು ಕಟ್ ಮಾಡ್ಕೊಂಡು ಬಿಡೋಣ. ಎಷ್ಟುದ್ದ ಬೇಕಾದರೂ ನೀವು ಮಾಡ್ಕೊಳ್ಬೋದು. ನನಗೆ ಇಷ್ಟೇ ಸಾಕು ಅಂತ ನಾನು ಇಷ್ಟೇ ಮಾಡ್ಕೊಂಡಿದ್ದೀನಿ. ನೋಡಿ ಹೀಗೆ ಒಂದು ಸ್ವಲ್ಪ ಡ್ರೈ ಆಗೋಗಿ ಬಿಡಬೇಕು. ನೋಡಿ ಎರಡು ಸೈಡು ಕಂಪ್ಲೀಟ್ ಆಯಿತು. ಆಮೇಲೆ ಡೋರಿ ಕನೆಕ್ಟ್ ಮಾಡ್ಕೊಳ್ಳೋಣ ಈ ಥರ. ನೋಡಿದ್ರಲ್ಲ ಇಷ್ಟು ಈಸಿಯಾಗಿ ಹೇಗಾಗೋಯಿತು ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇವಾಗ ಸರ ಏನೋ ಆಗೋಯ್ತು, ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ ಕೂಡ ಬೇಕು ಅಲ್ವಾ, ಅದಕ್ಕೋಸ್ಕರ ನೋಡಿ ಈ ಥರ ನೋಡಿ ಹೀಗೆ ಹೆಡ್ ಪಿನ್ ತೊಗೊಂಡಿದ್ದೀನಿ. ಅದಕ್ಕೆ ಈ ಥರ ಕ್ರಿಸ್ಟಲ್ ಬೀಡ್ಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬೀಡ್ಸ್ ಹೋಲ್ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಅದಕ್ಕೆ ಒಳಗಡೆ ಹೋಗಿಬಿಡತ್ತೆ ಈಸಿಯಾಗೆ. ನೋಡಿ ಇವಾಗ ನಾನು 3 ಹೋಲ್ ಕನೆಕ್ಟರ್ ತೊಗೊಂಡಿದ್ದೀನಿ, ಹಾಗಾಗಿ 3 ಹೋಲ್ ನೋಡಿ ಈ ಥರ ಒಂದೊಂದನ್ನೇ ಬೆಂಡ್ ಮಾಡಿಕೊಂಡು ಹೀಗೆ ಕನೆಕ್ಟ್ ಮಾಡ್ಕೊಂಡು ಬಿಡೋದು. ವೆರಿ ಈಸಿ, ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ ಮ್ಯಾಚಿಂಗಿಗಾಗಿ. ನೋಡಿ ಹೀಗೆ ಅದಕ್ಕೆ ಹುಕ್ನ ಈ ಥರ ಕನೆಕ್ಟ್ ಮಾಡ್ಕೊಂಡ್ಬಿಟ್ರೆ ಇಯರಿಂಗು ಕಂಪ್ಲೀಟ್ ಆಯಿತು. ನೋಡಿದ್ರಲ್ಲ, ವೇರ್ ಮಾಡಿದಾಗ ಎರಡೂ ಕೂಡ ತುಂಬ ಚೆನ್ನಾಗೆ ಕಾಣುತ್ತೆ, ಗ್ರ್ಯಾಂಡ್ ಲುಕ್ ಕೂಡ ಕೊಡುತ್ತೆ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಬಂತು ಡಿಸೈನು ಅಂತ. ನೀವು ಕೂಡ ಟ್ರೈ.